ನೀವೆಲ್ಲರೂ ಕಾಯ್ತಿರುವಂತಹ ಕಾರ್ಯಕ್ರಮದ ಅಂತಿಮ ಕ್ಷಣ ಬಂದಿದೆ. ಸೊ ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ಬೇಗನೆ ಹೇಳಿ ಮುಗಿಸ್ತೀನಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಕುಮಾರಸ್ವಾಮಿ ಸರ್ ಅವರಿಗೂ ಮತ್ತು ಶ್ರೀಮತಿ ರೂಪಾ ಮೇಡಮ್ ಅವರಿಗೂ ಹಾಗೂ ಹೊಸಕೋಟೆ ವಿದ್ಯಾಸಂಸ್ಥೆಯ ಶೋಭಾ ಮ್ಯಾಮ್ ರವರಿಗೂ ಮತ್ತು ಉಷಾ ಮ್ಯಾಮ್ ರವರಿಗೆ ಹಾಗೂ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರುತಿ ಮ್ಯಾಮ್ ರವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮೂಡಿ ಬರಲು ಸಹಕರಿಸಿದಂತಹ ನನ್ನ ಎಲ್ಲಾ ಶಿಕ್ಷಕ ಮತ್ತು ಶಿಕ್ಷಕೇತರ ವೃಂದದವರಿಗೆ ನನ್ನ ತುಂಬು ಹೃದಯದ ವಂದನೆಗಳನ್ನ ಅರ್ಪಿಸುತ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ತಮ್ಮ ಕೆಲಸದ ನಡುವೆಯೂ ಬಿಡುವನ್ನ ಮಾಡಿಕೊಂಡು ಬಂದಂತಹ ಎಲ್ಲಾ ಪೋಷಕ ವೃಂದದವರಿಗೆ ನನ್ನ ತುಂಬು ಹೃದಯದ ವಂದನೆಗಳನ್ನ ಅರ್ಪಿಸುತ್ತೇನೆ. ಹಾಗೆ ಶಾಲೆಯ ಕೇಂದ್ರ ಬಿಂದುಗಳಾದಂತಹ ಎಲ್ಲಾ ಮಕ್ಕಳಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ವಂದನೆಗಳನ್ನ ಅರ್ಪಿಸುತ್ತೇನೆ. ಹಾಗೆಯೇ ಮೇಲೆ ಉಪಸ್ಥಿತರಿರುವಂತಹ ಉಮಾಪತಿ ಸರ್ ಅವರಿಗೂ ನಾನು ತುಂಬು ಹೃದಯದ ವಂದನೆಗಳನ್ನ ಅರ್ಪಿಸುತ್ತೇನೆ. ಈ ಒಂದೆರಡು ಮಾತುಗಳನ್ನ ಹಾಡಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು.
ಶರಣು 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 ಶರಣು. ನಿಮ್ಮ ಭಾವಕ್ಕೆ, ನಿಮ್ಮ ಭಕ್ತಿಗೆ, ನಿಮ್ಮ ಕಾಯಕಕ್ಕೆ ಶರಣು. ನಿಮ್ಮ ದಾಸೋಹಕ್ಕೆ, ನಿಮ್ಮ ನುಡಿಗೆ, ನಿಮ್ಮ ಕಲ್ಯಾಣಕ್ಕೆ ಶರಣು.
ಶರಣು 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 ಶರಣು.
ಹಾ ಶರಣು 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 ಶರಣು. ಅಂತರ್ಜಾಲದಲ್ಲಿ ವಚನ ಪ್ರಪಂಚಕ್ಕೆ ಡಿಜಿಟಲ್ ಇಂಡಿಯಾದಂತೆ ಶರಣರ ತತ್ವವು. ಶರಣು ಎಂಬುದು ಜಾತಿ ಸೂಚಕ ಅಲ್ಲ ಶರಣು. ಶರಣು ಎಂಬುದು ಜಾತಿ ಸೂಚಕ ಅಲ್ಲ ಶರಣು. ನಮಸ್ಕಾರಕ್ಕಿಂತ ಅದು ಸಂಸ್ಕಾರಯುತವು.
ನಮಸ್ಕಾರಕ್ಕಿಂತ ಅದು ಸಂಸ್ಕಾರಯುತವು.
ಶರಣು ಶರಣು
ಶರಣು ಶರಣು
ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು ಶರಣು
ಆ ಶರಣು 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 ಶರಣು. ಧರ್ಮರಹಿತವಾದ ತತ್ವ ಇದರಲ್ಲಿ ಅಡಗಿದೆ ಶರಣು.
ಶರಣು ಶರಣು.
ಜಾತಿರಹಿತವಾದ ಅಂಶ ಇದರಲ್ಲಿ ಬೆರೆತಿದೆ ಶರಣು.
ಶರಣು.
ಲಿಂಗರಹಿತವಾದ ಭಾವ ರಕ್ತಗತವಾಗಿದೆ ಶರಣು.
ಶರಣು.
ಎಲ್ಲರನ್ನೂ ಅಪ್ಪಿಕೊಂಡು ಸಾಗುತ್ತಿದೆ ಶರಣು. ಎಲ್ಲರನ್ನೂ ಅಪ್ಪಿಕೊಂಡು ಸಾಗುತ್ತಿದೆ ಶರಣು, ಸಾಗುತ್ತಿದೆ ಶರಣು.